ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ಗಣೇಶನ ವಿವಿಧ ರೂಪಗಳನ್ನು ಪೂಜಿಸುವುದು ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಕಾರಿಯಾಗಿದೆ. ಗಣೇಶನನ್ನು ಮೂವತ್ತೆರಡು ರೂಪಗಳಲ್ಲಿ ಹಾಡಿ ಹೊಗಳಲಾಗಿದೆ. ಗಣೇಶನ ಆ ಮೂವತ್ತೆರಡು ರೂಪಗಳು ಯಾವುವು ಗೊತ್ತೇ? ನಾವು ಯಾವ ಸಮಸ್ಯೆಗಳ ನಿವಾರಣೆಗೆ ಗಣೇಶನ ಯಾವ ರೂಪವನ್ನು ಸ್ಮರಿಸಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಗಣೇಶನನ್ನು ಮೂವತ್ತೆರಡು ರೂಪಗಳಲ್ಲಿ ವಿವರಿಸಲಾಗಿದೆ. ಗಣೇಶನ ಈ ಮೂವತ್ತೆರಡು ರೂಪಗಳಲ್ಲಿ ಪ್ರತಿಯೊಂದು ರೂಪವು ನಮ್ಮ ಜೀವನದ ಪ್ರತಿಯೊಂದು ಅಂಶದೊಂದಿಗೆ ಸಂಬಂಧವನ್ನು ಹೊಂದಿದೆ. ಗಣೇಶನ ಈ ಮೂವತ್ತೆರಡು ಅವತಾರಗಳು ಮುಗ್ಧತೆಯಿಂದ ಶೌರ್ಯದವರೆಗೆ, ಯೋಗದಿಂದ ಸಮೃದ್ಧಿಯವರೆಗೆ. ಗಣೇಶನ ಈ ಮೂವತ್ತೆರಡು ಹೆಸರುಗಳನ್ನು ಸ್ಮರಿಸುವುದರಿಂದ ಅದು ನಮ್ಮ ಜೀವನದಿಂದ ಅಡೆತಡೆಗಳನ್ನು ತೆಗೆದುಹಾಕುವುದಲ್ಲದೆ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಶಕ್ತಿಯನ್ನು ತುಂಬುತ್ತದೆ. ಜೀವನದಲ್ಲಿ ಎದುರಾಗುವ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರವನ್ನು ನೀಡುವಂತಹ ಶಕ್ತಿ ಗಣೇಶನ ಈ ಹೆಸರುಗಳಿಗಿದೆ. ಗಣೇಶನ ಆ ಮೂವತ್ತೆರಡು ಹೆಸರುಗಳು ಮತ್ತು ಅವುಗಳ ಪ್ರಯೋಜನದ ಕುರಿತು ಮಾಹಿತಿ ಈಗ ತಿಳಿಯೋಣ. ಒಂದು. ಲಕ್ಷ್ಮೀ ಗಣೇಶ, ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತ. ಲಕ್ಷ್ಮೀದೇವಿಯೊಂದಿಗೆ ಸಂಬಂಧವನ್ನು ಹೊಂದಿದ ಗಣೇಶನ ಈ ರೂಪವು ಗಣೇಶನು ನಮಗೆ ಸಂಪತ್ತನ್ನು, ಸಂತೋಷ ಮತ್ತು ಅದೃಷ್ಟವನ್ನು ನೀಡುತ್ತಾನೆ ಎಂದು ಹೇಳಲಾಗಿದೆ. ವ್ಯವಹಾರ ಮತ್ತು ವೃತ್ತಿಜೀವನದಲ್ಲಿನ ಪ್ರಗತಿಗೆ ಈ ರೂಪವನ್ನು ಪೂಜಿಸುವುದು ವಿಶೇಷವೆಂದು ಪರಿಗಣಿಸಲಾಗಿದೆ. ಎರಡು. ಬಾಲಗಣಪತಿ, ಮುಗ್ಧತೆ ಮತ್ತು ಫಲವತ್ತತೆ. ಬಾಲರೂಪದಲ್ಲಿರುವ ಗಣಪತಿಯು ಚಿನ್ನದಂತೆ ಹೊಳೆಯುವ ಶಕ್ತಿಯನ್ನು ಹೊಂದಿದ್ದಾನೆ. ಬಾಳೆಹಣ್ಣು, ಮಾವು, ಕಬ್ಬು ಮತ್ತು ಹಲಸಿನ ಹಣ್ಣುಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಭೂಮಿಯ ಫಲವತ್ತತೆ ಮತ್ತು ಸಮೃದ್ಧಿಯ ಸಂಕೇತವಾಗಿದ್ದಾನೆ. ಇದು ಜೀವನದಲ್ಲಿ ಸಿಹಿ ಮತ್ತು ಸಮತೋಲನದ ಸಂದೇಶವನ್ನು ನಮಗೆ ನೀಡುತ್ತದೆ. ಮೂರು. ಭಕ್ತಿ ಗಣಪತಿ, ಚಂದ್ರನಂತೆ ಶಾಂತಿ. ಗಣಪತಿಯು ಈ ರೂಪದಲ್ಲಿ ಶುದ್ಧತೆ ಮತ್ತು ಸಮರ್ಪಣೆಯ ಸಂಕೇತವಾಗಿದೆ. ಭಕ್ತಿ ಮತ್ತು ನಂಬಿಕೆಯಿಲ್ಲದೆ ಜೀವನ ಅಪೂರ್ಣ ಎನ್ನುವ ಸಂದೇಶವನ್ನು ಗಣೇಶನು ಈ ಅವತಾರದ ಮೂಲಕ ನೀಡುತ್ತಾನೆ. ನಾಲ್ಕು. ವೀರಗಣಪತಿ, ಶೌರ್ಯ ಮತ್ತು ರಕ್ಷಣೆ. ವೀರಗಣಪತಿ ಯಾವಾಗಲೂ ಶಸ್ತ್ರಸಜ್ಜಿತನಾಗಿರುತ್ತಾನೆ. ಈ ಯೋಧರೂಪವು ಜೀವನದ ಸವಾಲುಗಳನ್ನು ಎದುರಿಸಲು ಶಕ್ತಿಯನ್ನು ನೀಡುತ್ತದೆ ಮತ್ತು ಧೈರ್ಯಕ್ಕಿಂತ ಉತ್ತಮ ಮಾರ್ಗವಿಲ್ಲ ಎಂದು ಹೇಳುತ್ತದೆ.
ಐದು. ಶಕ್ತಿ ಗಣಪತಿ, ಸ್ತ್ರೀ ಮತ್ತು ಪುರುಷ ಶಕ್ತಿಗಳ ಮಹತ್ವ. ಈ ರೂಪದಲ್ಲಿ ಗಣಪತಿ ತನ್ನ ಶಕ್ತಿದೇವಿಯೊಂದಿಗೆ ಕಾಣಿಸಿಕೊಳ್ಳುತ್ತಾನೆ. ಪುರುಷ ಮತ್ತು ಸ್ತ್ರೀ ಶಕ್ತಿಗಳು ಒಟ್ಟಿಗೆ ಇದ್ದಾಗ ಮಾತ್ರ ಶಕ್ತಿಯ ಸಮತೋಲನ ಸಾಧ್ಯ ಎಂದು ಈ ರೂಪ ಹೇಳುತ್ತದೆ. ಆರು. ಸಿದ್ಧಿ ಗಣಪತಿ, ಯಶಸ್ಸು ಮತ್ತು ಪ್ರಗತಿ. ಈ ರೂಪವು ಪ್ರತಿಯೊಬ್ಬ ಅನ್ವೇಷಕರಿಗೂ ಯಶಸ್ಸು ಮತ್ತು ಸಾಧನೆಯನ್ನು ನೀಡುತ್ತದೆ. ಈ ರೂಪವನ್ನು ವಿದ್ಯಾರ್ಥಿಗಳು ಮತ್ತು ಉದ್ಯಮಿಗಳು ವಿಶೇಷವಾಗಿ ಪೂಜಿಸುತ್ತಾರೆ. ಏಳು. ಉಚ್ಚಿಷ್ಟ ಗಣಪತಿ, ತಾಂತ್ರಿಕ ಶಕ್ತಿಯ ರೂಪ. ಈ ಗಣಪತಿ ರೂಪವು ತಾಂತ್ರಿಕ ಕ್ರಿಯೆಯಲ್ಲಿ ತೊಡಗಿರುವವರಿಗೆ ಮಹತ್ವದ್ದಾಗಿದೆ. ನೀಲಿ ಅಥವಾ ಕೆಂಪು ಪ್ರಭಾವಲಯ ಹೊಂದಿರುವ ಉಚ್ಚಿಷ್ಟ ಗಣಪತಿಯು ತಪಸ್ಸು ಮತ್ತು ಯೋಗಕ್ಕೆ ಸಂಬಂಧಿಸಿದ ದೈವಿಕ ಶಕ್ತಿಗಳನ್ನು ರವಾನಿಸುತ್ತಾನೆ. ಎಂಟು. ವಿಘ್ನ ಗಣಪತಿ, ಪ್ರತಿಯೊಂದು ಅಡಚಣೆಯನ್ನು ನಾಶ ಮಾಡುವವನು. ಹೆಸರೇ ಸೂಚಿಸುವಂತೆ ರೂಪವೂ ಹಾಗೆಯೇ. ಈ ರೂಪವು ಜೀವನದಿಂದ ಎಲ್ಲ ರೀತಿಯ ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ತೆಗೆದುಹಾಕುತ್ತದೆ. Ganesha chaturthi ಯಂದು ಅವರನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಒಂಬತ್ತು. ಕ್ಷಿಪ್ರ ಗಣಪತಿ ಮತ್ತು ಕ್ಷಿಪ್ರಪ್ರಸಾದ ಗಣಪತಿ. ಈ ಎರಡೂ ರೂಪಗಳು ತಕ್ಷಣವೇ ಭಕ್ತರಿಂದ ಸಂತುಷ್ಟರಾಗುವ ರೂಪವಾಗಿದೆ. ಈ ರೂಪವು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ನಾವು ಬಿಕ್ಕಟ್ಟಿನ ಸನ್ನಿವೇಶದಲ್ಲಿದ್ದಾಗ ಕ್ಷಿಪ್ರ ಗಣಪತಿಯನ್ನು ಅಥವಾ ಕ್ಷಿಪ್ರಪ್ರಸಾದ ಗಣಪತಿಯನ್ನು ಪೂಜಿಸುವುದು ಪ್ರಯೋಜನಕಾರಿಯಾಗಿದೆ. ಹತ್ತು. ಮಹಾಗಣಪತಿ, ಪರಮಶಕ್ತಿಯ ಸಂಕೇತ. ಮಹಾಗಣಪತಿಯ ರೂಪವು ಇಡೀ ವಿಶ್ವದ ಶಕ್ತಿಗಳ ಕೇಂದ್ರವಾಗಿದೆ. ಇದು ಗಣೇಶನ ಪರಮ ಮತ್ತು ಸರ್ವವ್ಯಾಪಿ ರೂಪವಾಗಿದೆ. ಹನ್ನೊಂದು. ನೃತ್ಯ ಗಣಪತಿ, ಸಂತೋಷ ಮತ್ತು ಲಯ. ನೃತ್ಯ ಗಣಪತಿಯು ಜೀವನದಲ್ಲಿ ಆಚರಣೆ ಮತ್ತು ಸಂತೋಷದ ಸಂದೇಶವನ್ನು ನೀಡುತ್ತಾನೆ. ಈ ರೂಪವು ಸಾಧನೆ ಮತ್ತು ಆನಂದ ಎರಡೂ ಒಟ್ಟಿಗೆ ಸಾಧ್ಯ ಎಂಬುದನ್ನು ನಮಗೆ ಕಲಿಸುತ್ತದೆ. ಹನ್ನೆರಡು. ಯೋಗ ಗಣಪತಿ, ಸಾಧನೆಯ ಮಾರ್ಗ. ಯೋಗ ಭಂಗಿಯಲ್ಲಿ ಕುಳಿತಿರುವ ಗಣಪತಿಯು ಆತ್ಮಾವಲೋಕನ ಮತ್ತು ಧ್ಯಾನದ ಸಂಕೇತವಾಗಿದೆ. ಈ ರೂಪವು ಅನ್ವೇಷಕರನ್ನು ಆತ್ಮಸಾಕ್ಷಾತ್ಕಾರದ ಕಡೆಗೆ ಕರೆದೊಯ್ಯುತ್ತದೆ. ಹದಿಮೂರು. ಸಿಂಹ ಗಣಪತಿ, ನಿರ್ಭಯತೆಯ ಸಂದೇಶ. ಸಿಂಹಮುಖದ ಗಣಪತಿಯು ಭಯವನ್ನು ಹೋಗಲಾಡಿಸುತ್ತದೆ. ಜೀವನದಲ್ಲಿ ಧೈರ್ಯ ಮತ್ತು ನಿರ್ಭಯತೆಯನ್ನು ಕಾಪಾಡಿಕೊಳ್ಳಲು ಈ ರೂಪವನ್ನು ಪೂಜಿಸಲಾಗುತ್ತದೆ. ಹದಿನಾಲ್ಕು. ಸಂಕಷ್ಟ ಗಣಪತಿ, ಕಷ್ಟಗಳ ರಕ್ಷಕ. ಎಲ್ಲ ಮೂವತ್ತೆರಡು ರೂಪಗಳಲ್ಲಿ ಇದು ಪ್ರತಿಯೊಂದು ವಿಪತ್ತು ಮತ್ತು ದುಃಖವನ್ನು ಕೊನೆಗೊಳಿಸುವ ರೂಪವಾಗಿದೆ.
ಕಷ್ಟದ ಸಮಯದಲ್ಲಿ ಸಂಕಷ್ಟ ಗಣಪತಿಯನ್ನು ಹೆಚ್ಚು ಸ್ಮರಿಸಲಾಗುತ್ತದೆ. ಹದಿನೈದು. ಏಕಾಕ್ಷರ ಗಣಪತಿ, ಓಂಕಾರ ರೂಪ. ಈ ರೂಪವು ಓಂಕಾರ ಶಬ್ದದ ಸಂಕೇತವಾಗಿದ್ದು, ಇದರಿಂದ ಇಡೀ ವಿಶ್ವದ ಶಕ್ತಿ ಹೊರಹೊಮ್ಮುತ್ತದೆ. ಹದಿನಾರು. ವರದ ಗಣಪತಿ, ವರಗಳನ್ನು ನೀಡುವವನು. ವರದ ಗಣಪತಿಯು ಭಕ್ತರನ್ನು ಅನುಗ್ರಹಿಸುವ ಮತ್ತು ಅವರ ಇಚ್ಛೆಗಳನ್ನು ಪೂರೈಸುವ ರೂಪವಾಗಿದೆ. ಹದಿನೇಳು. ತ್ರಯಾಕ್ಷರ ಗಣಪತಿ, ಮೂರು ಅಕ್ಷರಗಳ ರೂಪ. ಈ ರೂಪವು ಜ್ಞಾನ ಮತ್ತು ಶಕ್ತಿಯ ತ್ರಿಮೂರ್ತಿಗಳ ಸಂಕೇತವಾಗಿದೆ. ಹದಿನೆಂಟು. ಕ್ಷಿಪ್ರಪ್ರಸಾದ ಗಣಪತಿ, ತ್ವರಿತ ಫಲ ನೀಡುವವನು. ಈ ರೂಪವು ತಕ್ಷಣವೇ ಸಂತೋಷಗೊಂಡು ಭಕ್ತರಿಗೆ ಫಲಗಳನ್ನು ನೀಡುವಂತಹ ರೂಪವಾಗಿದೆ. ಹತ್ತೊಂಬತ್ತು. ಹರಿದ್ರ ಗಣಪತಿ, ಹಳದಿ ಬಣ್ಣದ ಗಣೇಶ. ಹರಿದ್ರ ಗಣಪತಿಯು ಅದೃಷ್ಟ ಮತ್ತು ಸಂತೋಷವನ್ನು ಅನುಗ್ರಹಿಸುತ್ತಾನೆ. ಇಪ್ಪತ್ತು. ಏಕದಂತ ಗಣಪತಿ, ತ್ಯಾಗದ ಸಂಕೇತ. ಈ ರೂಪದಲ್ಲಿ ಗಣೇಶನು ಒಂದೇ ದಂತವನ್ನು ಹೊಂದಿದ್ದು, ಇದು ತ್ಯಾಗದ ಸಂದೇಶವನ್ನು ನೀಡುತ್ತದೆ. ಇಪ್ಪತ್ತೊಂದು. ಸೃಷ್ಟಿ ಗಣಪತಿ, ಸೃಷ್ಟಿಕರ್ತ. ಸೃಷ್ಟಿ ಗಣಪತಿಯು ಬ್ರಹ್ಮಾಂಡದ ಸೃಷ್ಟಿ ಮತ್ತು ಸಂರಕ್ಷಣೆಯ ರೂಪವಾಗಿದೆ. ಇಪ್ಪತ್ತೆರಡು. ಉದ್ದಂಡ ಗಣಪತಿ, ಉಗ್ರರೂಪ. ಈ ರೂಪವು ನಕಾರಾತ್ಮಕತೆ ಮತ್ತು ಶತ್ರುಗಳನ್ನು ನಾಶಪಡಿಸುವ ರೂಪವಾಗಿದೆ. ಇಪ್ಪತ್ತ್ಮೂರು. ಋಣಮೋಚನ ಗಣಪತಿ, ಸಾಲದಿಂದ ಮುಕ್ತಿ ನೀಡುವ ರೂಪ. ಋಣಮೋಚನ ಗಣಪತಿ ಭಕ್ತರನ್ನು ಆರ್ಥಿಕ ಬಿಕ್ಕಟ್ಟು ಮತ್ತು ಸಾಲದಿಂದ ಮುಕ್ತಗೊಳಿಸುತ್ತಾನೆ. ಇಪ್ಪತ್ನಾಲ್ಕು. ದುಂಡಿ ಗಣಪತಿ, ಅಡೆತಡೆಗಳನ್ನು ನಾಶ ಮಾಡುವವನು. ದುಂಡಿ ಗಣಪತಿ ಅದೃಶ್ಯ ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ತೆಗೆದುಹಾಕುತ್ತಾನೆ. ಇಪ್ಪತ್ತೈದು. ದ್ವಿಮುಖ ಗಣಪತಿ, ದ್ವಂದ್ವತೆಯ ಸಮತೋಲನ. ಎರಡು ಮುಖದ ಗಣಪತಿಯು ಜೀವನದ ದ್ವಂದ್ವತೆಯನ್ನು ಸಮತೋಲನಗೊಳಿಸುವ ಸಂದೇಶವನ್ನು ನೀಡುತ್ತಾನೆ. ಇಪ್ಪತ್ತಾರು. ತ್ರಿಮುಖ ಗಣಪತಿ, ತ್ರಿವೇಣಿ ರೂಪ. ತ್ರಿಮುಖ ಗಣಪತಿ ಶಕ್ತಿ, ಜ್ಞಾನ ಮತ್ತು ಸಮೃದ್ಧಿಯ ಸಂಕೇತವಾಗಿದ್ದಾನೆ. ಇಪ್ಪತ್ತೇಳು. ಹೇರಂಬ ಗಣಪತಿ, ಐದು ಮುಖದ ಗಣೇಶನ ರೂಪ. ಹೇರಂಬ ಗಣಪತಿಗೆ ಐದು ಮುಖಗಳು ಮತ್ತು ಹತ್ತು ಕೈಗಳಿವೆ. ಈ ರೂಪವು ಭಯವನ್ನು ತೆಗೆದುಹಾಕುತ್ತದೆ. ಇಪ್ಪತ್ತೆಂಟು. ದುರ್ಗಾ ಗಣಪತಿ, ಶಕ್ತಿ ರೂಪ. ದುರ್ಗಾ ಗಣಪತಿಯು ಎಲ್ಲ ದುಷ್ಟತನದಿಂದ ರಕ್ಷಿಸುವ ರೂಪ. ಇಪ್ಪತ್ತೊಂಬತ್ತು. ವಿಜಯ ಗಣಪತಿ, ಯಶಸ್ಸಿನ ಸಂಕೇತ. ವಿಜಯ ಗಣಪತಿಯು ಜೀವನದಲ್ಲಿ ಗೆಲುವು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಶೀರ್ವದಿಸುತ್ತಾನೆ. ಮೂವತ್ತು. ಊರ್ಧ್ವ ಗಣಪತಿ, ಪ್ರಗತಿ ಮತ್ತು ಬೆಳವಣಿಗೆ. ಊರ್ಧ್ವ ಗಣಪತಿಯು ಆಧ್ಯಾತ್ಮಿಕ ಮತ್ತು ಭೌತಿಕ ಜೀವನದ ಪ್ರಗತಿಯ ಸಂಕೇತವಾಗಿದೆ. ಮೂವತ್ತೊಂದು. ದ್ವಿಜ ಗಣಪತಿ, ಜ್ಞಾನದ ರೂಪ. ಈ ರೂಪವನ್ನು ಯಜ್ಞೋಪವೀತವನ್ನು ಧರಿಸಿದ ದ್ವಿಜನಾಗಿ ಪೂಜಿಸಲಾಗುತ್ತದೆ. ಇದು ಶಿಕ್ಷಣ ಮತ್ತು ಜ್ಞಾನದ ಸಂಕೇತವಾಗಿದೆ. ಮೂವತ್ತೆರಡು. ತರುಣ ಗಣಪತಿ, ಯೌವನದ ಶಕ್ತಿಯ ಸಂಕೇತ. ಎಂಟು ತೋಳುಗಳ ತರುಣ ಗಣಪತಿ ಕೆಂಪು ಬಣ್ಣದಂತೆ ಹೊಳೆಯುತ್ತಾನೆ. ಅವನು ಯೌವನದ ಶಕ್ತಿ, ಉತ್ಸಾಹ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತಾನೆ. ಕೈಯಲ್ಲಿ ಪಾಶ, ಮೋದಕ, ಕಬ್ಬು ಮತ್ತು ಅನೇಕ ಹಣ್ಣುಗಳನ್ನು ಹಿಡಿದು ಯೌವನವು ಕ್ರಿಯೆ ಮತ್ತು ಶಕ್ತಿಯ ಸಮಯ ಎಂದು ಹೇಳುತ್ತಾನೆ. ಗಣೇಶನ ಈ ಮೂವತ್ತೆರಡು ಅವತಾರಗಳು ಅವರದ್ದೇ ಮಹತ್ವವನ್ನು ಹೊಂದಿದ್ದು, ಅದು ನಮ್ಮ ಜೀವನದ ಪ್ರತಿಯೊಂದು ಹಂತದೊಂದಿಗೂ ಸಂಬಂಧವನ್ನು ಹೊಂದಿದೆ. ನಮ್ಮ ಜೀವನದಲ್ಲಿ ಎದುರಾಗುವ ಆಯಾ ಸಮಸ್ಯೆಗಳಿಗೆ ಅನುಗುಣವಾಗಿ ಆಯಾ ಗಣೇಶನನ್ನು ಪೂಜಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.